ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಿಮಗೆಲ್ಲ ತುಂಬ ಕ್ಯೂರಿಯಾಸಿಟಿ ಆಗಿರುವಂಥ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವೆಲ್ಲರೂ ಕೇಳಿದ್ರಿ ನನಗೆ, ನೀವು ಮಂತ್ಲಿ ಸೇವಿಂಗ್ಸ್ ಎಷ್ಟು ಮಾಡ್ತೀರಿ ಅಂಥೇಳಿ ಕೇಳಿದ್ರಿ ಮತ್ತು ಕಮೆಂಟ್ನೂ ಕೂಡ ಹಾಕಿದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಇದನ್ನು ಕೂಡ ನಿಮ್ಗೊಂದು ತೋರಿಸೋದಿತ್ತು ನನಗೆ. ಏನಂತಂದ್ರೆ, ನಾನು ಮನೆ ಖರ್ಚನ್ನು ಎಲ್ಲ ನಿಭಾಯಿಸಿ ನನ್ನ ಎಕ್ಸ್ಪೆನ್ಸಸ್ ಏನದಾವು ಎಲ್ಲನೂ ತುಂಬಿ ಎಷ್ಟು ಉಳಿತದಲ್ಲ ಅಷ್ಟು ಅಮೌಂಟ್ ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಹೋದ ತಿಂಗಳು ಯಾವುದಂತಂದ್ರೆ ಜುಲೈ ತಿಂಗಳು. ಜುಲೈ ತಿಂಗಳದೊಳಗೆ ನನ್ನ ಎಲ್ಲ ಎಕ್ಸ್ಪೆನ್ಸಸ್ಸು ಮುಗಿಸಿ ಇಷ್ಟು ಹಣ ನನಗೆ ಉಳಿತಾಯ ಆಗ್ಯದ ಫ್ರೆಂಡ್ಸ್. ಇದೆಲ್ಲನೂ ಎಷ್ಟು ಉಳಿತಾಯ ಆಗ್ಯದ ಅಂತೇಳಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಇದು ಇಷ್ಟೆಲ್ಲ ಅಮೌಂಟ ನಾನು ಈ ತಿಂಗಳಂದ್ರೆ ಜುಲೈ ತಿಂಗಳೊಳಗೆ ಸೇವಿಂಗ್ಸ್ ಮಾಡಿದ ಅಮೌಂಟ್ ಅದ. ಇದು ಎಷ್ಟು ಅದ ಅಂತೇಳಿ ನೋಡೋಣ. ಆಮೇಲೆ ಇನ್ನೊಂದು ವಿಚಾರ ಏನು ಹೇಳಬೇಕು ಅಂತಂದ್ರೆ, ಹಣ ಯಾವಾಗಲೂ ಕೂಡ ನೀವು ನೆಲದ ಮೇಲೆ ಇಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಅಡ್ಡಾಡ್ತೀವಿ, ನಡೆದಾಡ್ತೀವಲ್ಲ, ಅಲ್ಲಿ ನೀವು ಹಣನ ಇಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ದುಡ್ಡನ್ನು ಎಷ್ಟು ರೆಸ್ಪೆಕ್ಟ್ ಅಂದರೆ ಎಷ್ಟು ನಾವು ಅದನ್ನು ದುಡ್ಡಿಗೆ ನಾವು ಎಷ್ಟು ಬೆಲೆ ಕೊಡ್ತೀವಲ್ಲ, ಜೀವನ ಮಾಡಾಕ ಈಗಿನ ಕಾಲದೊಳಗೆ ಜೀವನ ಮಾಡಾಕ ದುಡ್ಡು ಬೇಕೇ ಬೇಕು. ನಮ್ಮ ಜೀವನದೊಳಗೆ ದುಡ್ಡು ತುಂಬ ಇಂಪಾರ್ಟೆಂಟ್ ಅದ ಫ್ರೆಂಡ್ಸ. ಈ ತಿಂಗಳ ಸೇವಿಂಗ್ಸನ್ನು ಒಂದು ಚಿಕ್ಕ ಸೇವಿಂಗ್ಸ್ ಅಂತಲೇ ಹೇಳ್ತೀನಿ ನಾನು. ಯಾಕಂದ್ರೆ ನನಗೆ ದೊಡ್ಡ ಪ್ರಮಾಣದೊಳಗೆ ಸೇವಿಂಗ್ಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನನ್ನ ಮನೆಯ ಎಕ್ಸ್ಪೆನ್ಸಸ್ ತುಂಬ ಜಾಸ್ತಿನೇ ಅದಾವ. ಅವೆಲ್ಲನೂ ಮುಗಿಸ್ಕೊಂಡು ಮಕ್ಕಳ ಎಜುಕೇಷನ್ನು, ಆಮೇಲೆ ಮನೆಗೆ ನಾವು ಮನೆ ಬಾಡಿಗೆ ಇರೋದು, ಅವೆಲ್ಲನೂ ನಿಭಾಯಿಸ್ಕೊಂಡು ನಾವು ಹಣ ಉಳಿತಾಯ ಮಾಡೋದು ತುಂಬಾ ಕಷ್ಟ ಅದ. ಅಂಥದ್ರೊಳಗೆ ನಾನು ಇಷ್ಟು ಉಳಿತಾಯ ಮಾಡೀನಿ ಅಂತಂದ್ರೆ ನನಗೆ ಒಂದು ಖುಷಿ ಅದ ಫ್ರೆಂಡ್ಸ್. ಈಗ ಇವೆಷ್ಟೆಲ್ಲ ಹಣನ ನಾನು ಇನ್ನೂ ಎಷ್ಟೆಲ್ಲ ಹಣ ಉಳಿತಾಯ ಮಾಡೀನಿ ಅಂತೇಳಿ ತೋರಿಸ್ತೀನಿ. ಇದು ಎಲ್ಲ ಹಣನೂ ನಾನು ಒಂದು ಡಬ್ಬಿ ಒಳಗೆ ಹಾಕಿಟ್ಟಿದ್ದೆ, ಅದನ್ನು ಇವತ್ತು ನಾನು ತೆಗ್ದೀನಿ. ಆಮೇಲೆ ಈ ಥರ ಏನು ಅಮೌಂಟ್ ಅದಲ್ಲ, ಇದು ಏನು ನನಗೆ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿರ್ತಾರಲ್ಲ ಈ ಥರ, ಇದನ್ನು ಹಾಗೆ ನಾನು ಡಬ್ಬಿ ಒಳಗೆ ಹಿಂಗೆ ಇಟ್ಟಿರ್ತೀನಿ ಫ್ರೆಂಡ್ಸ್. ಆಮೇಲೆ ಇವೆಲ್ಲ ನೋಡ್ರಿ. ಆಮೇಲೆ ಇದು ಚಿಕ್ಕ ಚಿಕ್ಕ ಅಮೌಂಟು ಇವೆಲ್ಲನೂ ಸೇರಿಸಿಟ್ಟಿನಿ. ಆಮೇಲೆ ಏನು ನಾನು ಅಂಗಡಿಗೆ ಇದು ಏನರ ತರ್ಸಿರ್ತೀನಲ್ಲ ಅಂಗಡಿ ಒಳಗೆ, ಅದು ತರ್ಸಿಂದ ಈ ರೀತಿ ಉಳಿದಿರ್ತಾವಲ್ಲ, 20 ರೂಪಾಯಿ 50 ರೂಪಾಯಿದೇನು ಉಳಿದಿರ್ತಾವಲ್ಲ, ಇವತ್ರನ್ನೂ ಕೂಡ ನಾನು ಡಬ್ಬಿ ಒಳಗೆ ಅಂದ್ರೆ ನನ್ನ ಖರ್ಚಿಗೆ ಎಷ್ಟು ಬೇಕಲ್ಲ ಅಷ್ಟು ಎತ್ತಿಟ್ಕೊಂಡು ಇವನು ಕೂಡ ನಾನು ಡಬ್ಬಿ ಒಳಗೆ ಹಾಕಿರ್ತೇನೆ. ಓಕೆ, ಈಗ ಇದನ್ನೆಲ್ಲಾನು ನಾನು ಎಷ್ಟದ ನೋಡೋಣ ಬರ್ರಿ ಫ್ರೆಂಡ್ಸ್, ಕೌಂಟ್ ಮಾಡೋಣ. ಫಸ್ಟಿಗೆ ನಾನು 500 ರೂಪಾಯಿ ನೋಟನ್ನು ಕೌಂಟ್ ಮಾಡ್ತೇನೆ. ಎಲ್ಲ ಜೋಡಿಸೋನು ಮೊದಲು ಫ್ರೆಂಡ್ಸ. ಆಮೇಲೆ ಯಾವಾಗ್ಲೂ ನಾವು ಬಿಳಿ ಬಟ್ಟೆ ಮೇಲೇ ಈ ರೀತಿ ವೈಟ್ ಬಟ್ಟೆ ಮೇಲೆ, ಸ್ವಚ್ಛವಾಗಿರುವಂಥ ಬಿಳಿ ಬಟ್ಟೆ ಮೇಲೇ ಅಮೌಂಟ್ ಇಡಬೇಕಾಗ್ತದೆ. ಇವೆಲ್ಲ ನೋಡ್ರಿ ನನ್ನ ಸ್ಟಿಚಿಂಗ್ ಅಮೌಂಟ್ ಅದ. ಆಮೇಲೆ 200 ರೂಪಾಯಿ ನೋಟನ್ನು ಜೋಡಿಸ್ಕೊಳ್ಳೋಣ.
ಎಷ್ಟು ಖುಷಿ ಅನ್ನಿಸ್ತದಲ್ಲ ಫ್ರೆಂಡ್ಸ್, ಈ ರೀತಿ ರೊಕ್ಕ ಎಲ್ಲ ಹಾಕಿ ಜಮಾ ಮಾಡಿದ್ದು ಎಣಿಸ್ಬೇಕಾದ್ರೆ ಎಷ್ಟು ಖುಷಿ ಅನ್ನಿಸ್ತದಲ್ಲ. ನಾವು ದುಡ್ದಂಥ ಶ್ರಮ ಏನದ ಇದ್ರ ಮುಂದೆ ನಮಗೆ ಶ್ರಮ ಕಾಣಿಸಂಗಿಲ್ಲ, ಖುಷಿ ಕಾಣಿಸ್ತದ ಫ್ರೆಂಡ್ಸ್.
ನಾನು ಡಬ್ಬಿ ಒಳಗೆ ಇಡೋದ್ರಿಂದ ನೋಟನ್ನು ಈ ರೀತಿ ತುಂಬ ಫೋಲ್ಡ್ ಮಾಡಿ ಇಡಂಗಿಲ್ಲ ಫ್ರೆಂಡ್ಸ್. ಈ ರೀತಿ ಇರ್ತೈತಲ್ಲ, ಇದೇ ರೀತಿನೇ ನಾನು ಹಾಕಿರ್ತೇನೆ ಡಬ್ಬಿ ಒಳಗೆ. ಆಮೇಲೆ
ಆಮೇಲೆ ಇದು ನಾನು ಸೇವಿಂಗ್ಸ್ ಮಾಡಿಟ್ಟಿದ್ದು ಮಕ್ಕಳಿಗೆ, ಯಜಮಾನ್ರಿಗೆ ಗೊತ್ತಿದ್ದಿಲ್ಲ ಫ್ರೆಂಡ್ಸ್. ಇದು ನಾನು ಅಂದ್ರೆ ಜಾಸ್ತಿ ನಮ್ಮ ಹತ್ರ ರೊಕ್ಕ ಇರ್ತಾವೆ ಅಂತಂದ್ರೆ ನಾವು ಅವರು ಏನು ಕೇಳ್ತಾರೆ ಮಾಡ್ತಾರೆ ಅಂತ ಅಂಜಂಜು ನಾವು ಮುಚ್ಚಿಟ್ಟಿರ್ತೇವಲ್ಲ, ಅದಕ್ಕೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಈ ವಿಡಿಯೋ ನೋಡಿಂದ ಖಂಡಿತ ಅವ್ರು ಕೇಳ್ತಾರೆ, ಶಾಕಾಗಿ ಕೇಳ್ತಾರೆ, ಇಷ್ಟು ರೊಕ್ಕ ಜಮಾ ಮಾಡಿದ್ದು.
ನಾನು ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಉಳಿತಾಯದ ವಿಡಿಯೋ ಮಾಡ್ತಾ ಇರೋದು. ಯಾಕಂದ್ರೆ ನೀವು ಕೇಳ್ತಿದ್ರಿ, ತುಂಬಾ ಕೇಳಾಕತ್ತಿದ್ರಿ ಅಂಥೇಳಿ ನಾನು ಈ ವಿಡಿಯೋ ಮಾಡಾಕತ್ತೀನಿ. ಇದು ನೋಡ್ರಿ, 50 ರೂಪಾಯಿ ನೋಟನ್ನು ಜೋಡಿಸ್ಕೊಳ್ಳೋಣ ಈಗ. ಇವಾಗ ದುಡ್ಡಿತ್ತಂದ್ರೆ ಎಲ್ಲ ಫ್ರೆಂಡ್ಸ, ಯಾಕಂದ್ರೆ ದುಡ್ಡು ಇರಲಿಲ್ಲ ಅಂದ್ರೆ ಈಗಿನ ಕಾಲಮಾನದೊಳಗೆ ಏನೂ ಇಲ್ಲ, ಜೀವನ ನಡೆಸೋದು ತುಂಬಾ ಕಷ್ಟ ಆಗುತ್ತೆ ದುಡ್ಡು ಇರಲಿಲ್ಲ ಅಂತಂದ್ರೆ. ನಾವು ದುಡಿಲೇಬೇಕು, ದುಡಿದು ಅರ್ನಿಂಗ್ಸನ್ನು ಮಾಡಲೇಬೇಕು ಫ್ರೆಂಡ್ಸ್. ನೋಡಿರಿ, ನಾ ಈ ಥರ ಅಮೌಂಟ 10 ರೂಪಾಯಿನೇ ಇರಲಿ ನಾನು ಅದನ್ನು ಸೇವಿಂಗ್ಸ್ ಮಾಡಿ ಇಟ್ಟಿದ್ದೀನಿ. 1 ರೂಪಾಯಿ ಕೂಡ ನಾನು ತಾತ್ಸಾರ ಮಾಡಂಗಿಲ್ಲ, ಇದು 1 ರೂಪಾಯಿ ಅಂಥೇಳಿ. ಎಷ್ಟೇ ಇದ್ದರೂ ನನಗೆ ಹಣನೇ ಅಷ್ಟೇ. ಈಗ ಇದನ್ನು ಕೌಂಟ್ ಮಾಡೋಣ ಎಷ್ಟು ಅದಂಥೇಳಿ. ಇವು ನೋಡ್ರಿ, 500 ನೋಟ 10,000 ರೂಪಾಯಿ ಅದಾವು. ಇವು 2,600 ರೂಪಾಯಿ ಅದಾವು. ಇವು 410 ರೂಪಾಯಿ ಅದಾವೆ ಫ್ರೆಂಡ್ಸ್. ಈಗ ನೋಡ್ರಿ, ಇವೆಲ್ಲ ಅಮೌಂಟ್ ಎಷ್ಟಾದವು ಅಂಥೇಳಿ. ಇದು 10,000 ಸುದ್ದದಾವ, ಅಂದ್ರೆ ಕರೆಕ್ಟ್ 10,000 ರೂಪಾಯಿ ಅದಾವು. ಇವು 2,600, ಇವು 410 ರೂಪಾಯಿ. ಅಂದ್ರೆ ಇವು ಎರಡೂ ಸೇರಿಸಿದ್ರೆ ನಮಗೆ 3,010 ರೂಪಾಯಿ ಆಯಿತು.
ಇದು ಏನದ 10,000. ಅಂದ್ರೆ ಟೋಟಲಿ ನಮಗೆ ಇವತ್ತು ಅಮೌಂಟ್ ಎಷ್ಟಾಯಿತು ಅಂದ್ರೆ 13,010 ರೂಪಾಯಿ. ಓಕೆ, ಜುಲೈ ತಿಂಗಳದ್ದು ನನ್ನ ಎಲ್ಲ ಎಕ್ಸ್ಪೆನ್ಸಸ್ ಮುಗಿಸಿ ಉಳಿತಾಯ ಆದಂಥ ಹಣ 13,010 ರೂಪಾಯಿ. ನೋಡಿ, ಎಲ್ಲನೂ ತುಂಬಿ ನಮ್ಗೆ 13,010 ರೂಪಾಯಿ ಉಳಿತಾಯ ಆಗ್ಯದ ಫ್ರೆಂಡ್ಸ್. ಈ ತಿಂಗಳದ್ದು ಕೂಡ ನಾನು ಬಂದಂಥ ಅಮೌಂಟನ್ನು ಸೇವಿಂಗ್ಸ್ ಮಾಡ್ತೀನಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಮನೆ ಖರ್ಚಿಗೆ ಡೈಲಿ ನಮ್ಮ ಮನೆಯವ್ರು ಅಂದ್ರೆ ನಮ್ಮ ಯಜಮಾನ್ರು 300 ರೂಪಾಯಿ ಮನೆ ಖರ್ಚಿಗೆ ಅಂತೇಳಿ ಕೊಟ್ಟಿರ್ತಾರೆ. ಅದ್ರೊಳಗೆ ನಾನು ಜಾಸ್ತಿ ಮನೆ ಖರ್ಚನ್ನು ಮಾಡೋದೇನು, ಮನೆಗೆ ಎಲ್ಲ ಡೈಲಿ ಯೂಸಸ್ಗಳು ಏನಾದ್ರು ಇದ್ದೇ ಇರ್ತಾವೆ ಬೇಕಂತ ಹೇಳಿ ಒಂದು 200 ರೂಪಾಯಿ ಹೋದ್ರೂ ನನಗೆ ಡೈಲಿ ಒಂದು 100 ರೂಪಾಯಿ ಉಳಿದಿರ್ತದ ಫ್ರೆಂಡ್ಸ್. ಆ 100 ರೂಪಾಯಿ ನಾನು ಬೇರೆ ಎತ್ತಿಟ್ಟಿರ್ತೀನಿ. ಇದ್ರೊಳಗೆ ನನ್ನ ಸ್ಟಿಚಿಂಗ್ ಅಮೌಂಟ್ ಒಳಗೆ ಕೂಡ್ಸಂಗಿಲ್ಲ, ಯಾಕಂದ್ರೆ ನನ್ನದೇ ಆದಂಥ ಅಮೌಂಟ್ ಎಷ್ಟಾಗ್ಯದ ಅಂತ ನನಗೆ ಗೊತ್ತಾಗಬೇಕು. ಯಜಮಾನ್ರ ದುಡ್ಡು ಬೇರೆ ಇರ್ತದ, ನಂದು ಬೇರೆ. ಆದ್ರೆ ಸಂಸಾರಕ್ಕೆ ಇಬ್ಬರು ಕೂಡ ಅಂದ್ರೆ ನಮ್ಮ ಮನೆಗೆ ಏನು ಹತ್ತದಲ್ಲ ಇಬ್ಬರು ಕೂಡ ಖರ್ಚು ಮಾಡಿರ್ತೀವಿ. ಬಟ್ ನಾನು ಲೆಕ್ಕನ ಸಪ್ರೇಟಾಗಿ ಇಟ್ಟಿರ್ತೀನಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ, ನಾವು ಮನೆ ಒಳಗೆ ಸ್ಟಿಚಿಂಗ್ ಮಾಡಿ ಅರ್ನಿಂಗ್ಸ್ ಎಷ್ಟು ಮಾಡ್ಬೋದು ಅಂಥೇಳಿ ನಿಮಗೊಂದು ಶಾರ್ಟ್ ವಿಡಿಯೋದಾಗ ತೋರಿಸ್ಕೊಟ್ಟೀನಿ. ದಯವಿಟ್ಟು ಇದನ್ನು ನೋಡಿ ಯಾವ ಮಹಿಳೆಯರು ಆದ್ರೂ ಕೂಡ ನೀವು ನಿಮ್ಮ ನಿಮ್ಮ ಕೆಲಸಕ್ಕೆ ಮಹತ್ವ ಕೊಟ್ಟು ಅದನ್ನು ನೀಟಾಗಿ ಮಾಡಿ ನೀವು ಕೂಡ ನಿಮ್ಮ ಮನೆಗೆ ಎಷ್ಟು ಖರ್ಚು ಬೇಕಲ್ಲ ಅಷ್ಟನ್ನು ನಿಭಾಯಿಸ್ಕೊಂಡು ಮೇಲೆ ನೀವು ಈ ಥರ ಉಳಿತಾಯನೂ ಮಾಡ್ಬೋದು. ಓಕೆ ಫ್ರೆಂಡ್ಸ, ಇದೊಂದು ಮೋಟಿವೇಶ್ನಲ್ ವಿಡಿಯೋ ಥರ ನಾನು ತಿಳ್ಕೊಂಡೀನಿ. ನೀವು ಕೂಡ ಮೋಟಿವೇಟ್ ಆಗಿ ಈ ರೀತಿ ಹಣನ ನೀವು ಗಳಿಸ್ಬೋದು ಫ್ರೆಂಡ್ಸ್. ಸ್ಟಿಚಿಂಗ್ ಮಾಡಿ ಮನೆಯಲ್ಲೇ ಕುಳಿತು ಈ ರೀತಿ ಹಣನ ನೀವು ಅರ್ನ್ ಮಾಡ್ಬೋದು ಅಂಥೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಸಾಧ್ಯ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.